ಎಲ್ಲರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಪ್ರಮುಖ ಐತಿಹಾಸಿಕ ಘಟನೆಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಪ್ರಮುಖ ಐತಿಹಾಸಿಕ ಘಟನೆಗಳು ಮೊದಲನೇದಾಗಿ ನಾವು ನೋಡ್ತಾ ಹೋಗೋಣ ದೀನ್ ಹಿ ಇಲಾಹಿ ಧರ್ಮ ಸ್ಥಾಪನೆ. ಈ ಒಂದು ದೀನ್ ಹಿ ಇಲಾಹಿ ಧರ್ಮದ ಸ್ಥಾಪನೆ ಸಾಶ 1581 ರಿಂದ 82ರ ನಡುವೆ ಸ್ಥಾಪನೆ ಆಗುತ್ತೆ. ಈ ಒಂದು ಧರ್ಮವನ್ನು ಸ್ಥಾಪನೆ ಮಾಡ್ತಾನೆ ನಮ್ಮ ಅಕ್ಬರ್ ಮಹಾಶಯ. ಈ ಒಂದು ಅಕ್ಬರ್ ಏನು ಮಾಡ್ತಾನೆ, ಹಿಂದೂ ಧರ್ಮ, ಜೈನ ಧರ್ಮ, ಬೌದ್ಧ ಧರ್ಮ ಮತ್ತು ಮುಸ್ಲಿಂ ಧರ್ಮ, ಕ್ರೈಸ್ತ ಧರ್ಮ, ಎಲ್ಲ ಧರ್ಮಗಳ ಮಹನೀಯರನ್ನು ಕರೆಸ್ಬಿಟ್ಟು ಆ ಎಲ್ಲ ಧರ್ಮಗಳಲ್ಲಿರುವಂಥ ಉತ್ತಮವಾದಂಥ ಅಂಶಗಳನ್ನು ಸಂಗ್ರಹಿಸಿ ಅವನು ಆ ಒಂದು ಉತ್ತಮ ಅಂಶಗಳನ್ನೆಲ್ಲ ಒಗ್ಗೂಡಿಸಿ ಒಂದು ದೀನ್ ಹಿ ಇಲಾಹಿ ಒಂದು ಧರ್ಮವನ್ನು ಸ್ಥಾಪನೆ ಮಾಡ್ತಾನೆ ನಮ್ಮ ಅಕ್ಬರ್ ಮಹಾಶಯ. ಸಾಶ 1581-82ರ ನಡುವೆ ಈ ಒಂದು ಧರ್ಮವನ್ನು ಸ್ಥಾಪನೆ ಮಾಡ್ತಾನೆ. ಇನ್ನು ಪುರಂದರ ಒಪ್ಪಂದವನ್ನು ನಾವು ನೋಡ್ತಾ ಹೋಗೋದಾದರೆ, ಪುರಂದರ ಒಪ್ಪಂದ ಮರಾಠರ ಶ್ರೇಷ್ಠ ದೊರೆಯಾದಂಥ ಶಿವಾಜಿ ಮತ್ತು ಮೊಘಲರ ಒಬ್ಬ ಸೈನ್ಯಾಧಿಪತಿಯಾದಂಥ ರಾಜ ಜಯಸಿಂಗನ ನಡುವೆ ಸಾಶ 1665ರಲ್ಲಿ ಈ ಒಂದು ಪುರಂದರ ಒಪ್ಪಂದ ನಡೆಯುತ್ತೆ. ಇನ್ನು ಮೈಸೂರು ರಾಜ್ಯ ವಂಶ ಸ್ಥಾಪನೆ 1399ರಲ್ಲಿ ಯದುರಾಯನಿಂದ ಸ್ಥಾಪನೆ ಆಗ್ತದೆ ಮೈಸೂರು ರಾಜ್ಯ ವಂಶ. ಇನ್ನು ಶಂಕರಾಚಾರ್ಯರ ಒಂದು ಜನನ ಯಾವಾಗಾಗುತ್ತೆ ಅಂದರೆ ಸಾಶ 788ರಲ್ಲಿ ನಮ್ಮ ಶಂಕರಾಚಾರ್ಯರ ಜನನ ಆಗ್ತದೆ. ಇವರ ಒಂದು ಸಿದ್ಧಾಂತವನ್ನು ನಾವು ನೋಡ್ತಾ ಹೋಗೋದಾದರೆ ಅದ್ವೈತ ಸಿದ್ಧಾಂತವನ್ನು ಹೇಳ್ತಾರೆ ನಮ್ಮ ಶಂಕರಾಚಾರ್ಯರು. ಇನ್ನು ರಾಮಾನುಜಾಚಾರ್ಯರ ಜನನ ಯಾವಾಗ ಆಗುತ್ತದೆ ಅಂದರೆ ಸಾಶ 1017ರಲ್ಲಿ ಇವರು ತಮಿಳುನಾಡಿನ ಶ್ರೀ ಪೆರಂಬುದೂರಿನಲ್ಲಿ ಜನನ ಆಗುತ್ತೆ ಅವ್ರದ್ದು. ಇವರ ಒಂದು ಸಿದ್ಧಾಂತವನ್ನು ನಾವು ನೋಡೋದಾದರೆ ವಿಶಿಷ್ಟ ದ್ವೈತ ಸಿದ್ಧಾಂತವನ್ನು ಮಂಡಿಸ್ತಾರೆ ನಮ್ಮ ರಾಮಾನುಜಾಚಾರ್ಯರು. ಇನ್ನು ನಮ್ಮ ಮಧ್ವಾಚಾರ್ಯರ ಒಂದು ಜನನವನ್ನು ನಾವು ನೋಡೋದಾದರೆ ಸಾಶ 1238ರಲ್ಲಿ ಉಡುಪಿಯ ಪಾಜಕದಲ್ಲಿ ಇವರ ಜನನ ಆಗ್ತದೆ ನಮ್ಮ ಮಧ್ವಾಚಾರ್ಯರದು. ಇನ್ನು ಈ ಮಧ್ವಾಚಾರ್ಯರ ಸಿದ್ಧಾಂತವನ್ನು ನಾವು ದ್ವೈತ ಸಿದ್ಧಾಂತ ಹೇಳಿ ಕರಿತೇವೆ. ಮಧ್ವಾಚಾರ್ಯರ ಸಿದ್ಧಾಂತವನ್ನು ದ್ವೈತ ಅಂತೇಳಿ ಕರಿತೇವೆ. ಇನ್ನು ಬಸವೇಶ್ವರರ ಜನನವನ್ನು ನೋಡೋದಾದರೆ ಸಾಶ 1132ರಲ್ಲಿ ನಮ್ಮ ಬಸವೇಶ್ವರರು ಬಸವನ ಬಾಗೇವಾಡಿಯಲ್ಲಿ ಜನನ ಆಗ್ತದೆ ನಮ್ಮ ಬಸವೇಶ್ವರರ ಒಂದು ಜನನ. ಇನ್ನು ಮೈಸೂರು ದಸರಾ ಆರಂಭ ಆಗಿದ್ದು ಯಾವಾಗಿಂದ ಅಂದರೆ ಸಾಶ 1610ರಲ್ಲಿ ಮೈಸೂರು ನಲ್ಲಿ ಒಂದು ದಸರಾ ಉತ್ಸವ ಆರಂಭ ಆಗ್ತದೆ. ಇನ್ನು ವುಡ್ಸ್ ವರದಿ ಬಂದದ್ದು ಯಾವಾಗ ಅಂದರೆ ಸಾಶ 1854ರಲ್ಲಿ ವುಡ್ಸ್ ವರದಿ ಜಾರಿಗೆ ಬರ್ತದೆ. ಇನ್ನು ಶಿವಪುರ ಧ್ವಜ ಸತ್ಯಾಗ್ರಹ ಯಾವಾಗ ಆಯಿತು ಅಂದರೆ ಸಾಶ 1938ರಲ್ಲಿ ಶಿವಪುರ ಧ್ವಜ ಸತ್ಯಾಗ್ರಹ ನಡೆಯುತ್ತೆ. ಇನ್ನು ಮಹಮ್ಮದ್ ಗವಾನ ಮರಣ ಯಾವಾಗಾಯಿತು ಅಂದರೆ ಸಾಶ 1481ರಲ್ಲಿ. ಈ ಒಂದು ಏನು ಬಹುಮನಿ ಸಾಮ್ರಾಜ್ಯದ ಶ್ರೇಷ್ಠ ದೊರೆಗಳಂತೆ ಮಿನುಗಿ ಮರೆಯಾದಂಥ ಒಬ್ಬ ಧ್ರುವತಾರೆ ಅಂತ ಹೇಳಿದರೆ ತಪ್ಪಾಗಲಾರದು. ಬಹುಮನಿ ರಾಜ್ಯದ ಒಂದು ಪ್ರಧಾನಿಯಾಗಿ ಬೀದರ್ನಲ್ಲಿ ಮದರಸವನ್ನು ಸ್ಥಾಪನೆಯನ್ನು ಮಾಡ್ತಾನೆ ನಮ್ಮ ಮಹಮ್ಮದ್ ಗವಾನ್. ಅವನ ಮರಣ ಸಾಶ 1481ರಲ್ಲಿ. ಆ ಒಂದು ಆಸ್ಥಾನದಲ್ಲಿರುವಂಥ ವಿದ್ವಾಂಸರುಗಳು ಮತ್ತು ಏನು ಅವನ ಒಂದು ಏಳಿಗೆಯನ್ನು ಕಂಡಂಥ ಕೆಲ ವ್ಯಕ್ತಿಗಳು ಇವನನ್ನು ಕೊಲೆಯನ್ನು ಮಾಡಿಸ್ತಾರೆ ಅನ್ನುವಂಥದ್ದು ನಮಗೆ ಇತಿಹಾಸದಿಂದ ತಿಳಿದು ಬರುತ್ತದೆ. ಮಹಮ್ಮದ್ ಗವಾನ್ ಸಾಶ 1481ರಲ್ಲಿ ಅವನ ಮರಣ ಆಗ್ತದೆ. ಇನ್ನು ಹಳದಿಘಾಟ್ ಕದನ ಸಾಶ 1576ರಲ್ಲಿ ನಡೆಯುತ್ತೆ. ಈ 1576ರಲ್ಲಿ ನಡೆದಂಥ ಹಲ್ದಿಘಾಟ್ ಕದನ ಈ ಒಂದು ಮೇವಾಡದ ರಜಪೂತರ ದೊರೆಯಾದಂಥ ರಾಣಾ ಪ್ರತಾಪ ಸಿಂಹ ಮತ್ತು ನಮ್ಮ ಅಕ್ಬರನ ಅಧಿಕಾರಿಯ ನಡುವೆ ಈ ಹಲ್ದಿಘಾಟ್ ಕದನ ಸಾಶ 1576ರಲ್ಲಿ ನಡೆಯುತ್ತೆ. ಇನ್ನು ಬಿಜಾಪುರದ ಗೋಳಗುಮ್ಮಟ ಸ್ಮಾರಕ ನಿರ್ಮಾಣ ಸಾಶ 1656ರಲ್ಲಿ ಈ ಒಂದು ಗೋಳಗುಮ್ಮಟ ನಿರ್ಮಾಣ ಆಗುತ್ತೆ. ಈ ಒಂದು ಗೋಳಗುಮ್ಮಟವನ್ನು ಮಹಮ್ಮದ್ ಆದಿಲ್ ಶಾ ಕಟ್ಟಿಸ್ತಾನೆ. ಇನ್ನು ಮೆಕಾಲೆ ವರದಿಯನ್ನು ನಾವು ನೋಡ್ತಾ ಹೋಗೋದಾದರೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ, ಅದರಲ್ಲೂ ಇಂಗ್ಲೀಷ್ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಒಂದು ವರದಿ ಮೆಕಾಲೆ ವರದಿ. ಇದು ಸಾಶ 1835ರಲ್ಲಿ ಇವನು ತನ್ನ ವರದಿಯನ್ನು, ಆ ಒಂದು ಶಿಕ್ಷಣದ ಮಹತ್ವವನ್ನು, ಇಂಗ್ಲೀಷ್ ಶಿಕ್ಷಣದ ಮಹತ್ವವನ್ನು ಹೇಳ್ತಾನೆ ಮೆಕಾಲೆ ತನ್ನ ವರದಿಯಲ್ಲಿ. ಇನ್ನು ಗುಜರಾತ್ನ ಸೋಮನಾಥ ದೇವಾಲಯದ ಮೇಲೆ ದಾಳಿಯನ್ನು ಮಾಡ್ತಾನೆ ಮಹಮ್ಮದ್ ಗಜ್ನಿ. ಈ ಮಹಮ್ಮದ್ ಗಜ್ನಿ ಏನೇ ಇದ್ದಾನೆ ಅವನು ಭಾರತದ ಮೇಲೆ 17 ಬಾರಿ ದಂಡೆತ್ತು ಬರ್ತಾನೆ. ಅಂಥ ಸಂದರ್ಭದಲ್ಲಿ ಸಾಶ 1126ರಲ್ಲಿ ಈ ಮಹಮ್ಮದ್ ಗಜ್ನಿ ಗುಜರಾತ್ನ ಸೋಮನಾಥ ದೇವಾಲಯದ ಮೇಲೆ ದಾಳಿ ಮಾಡ್ತಾನೆ. ಇದಿಷ್ಟು ಇವತ್ತಿನ ತರಗತಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು. ಶುಭವಾಗಲಿ. ಶುಭ ದಿನ.